ಪ್ರಿಯ ಬಸವ ಅಕ್ಯೂ ಅಕಾಡೆಮಿಯ ವೀಕ್ಷಕರಿಗೆ ನಮಸ್ಕಾರ. ಈ ವಿಡಿಯೋ ನಿಮಗೋಸ್ಕರನೇ ಮಾಡ್ತಾ ಇರೋದು. ದಯವಿಟ್ಟು ಅಲರ್ಟ್ ಆಗಿರಿ, ದಯವಿಟ್ಟು ಎಲ್ಲ ಪೂರ್ತಿ ವಿಡಿಯೋ ಕೇಳಿಸ್ಕೊಳ್ಳಿ. ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಸ್ಕ್ಯಾಮ್ಗಳು ನಡೀತಾ ಇದೆ. Basava Acu Academy ಹೆಸರಲ್ಲಿ ಬಹಳಷ್ಟು ಸ್ಕ್ಯಾಮ್ಗಳು ನಡೀತಾ ಇದೆ. ನಮ್ಮ ಹೆಸರು ಹೇಳ್ಕೊಂಡು, ನಮ್ಮ ಅಕಾಡೆಮಿಯ ಹೆಸರು ಹೇಳ್ಕೊಂಡು ಯಾರ್ಯಾರೋ ಕಾಲ್ ಮಾಡ್ತಾರೆ ನಿಮಗೆ, ನಿಮಗೆ ದುಡ್ಡು ಕಳಿಸಿ ಅಂತ ಕೇಳ್ತಾರೆ, ಮೆಸೇಜ್ ಮಾಡ್ತಾರೆ. ದಯವಿಟ್ಟು ಇದಕ್ಕೆ ಯಾರು ನೀವು ಒಪ್ಪಿಗೆ ಕೊಡಬೇಡಿ. Basava Acu Academy ಕಡೆಯಿಂದ ಯಾರಿಗೂ ಕಾಲ್ ಮಾಡಿ ನೀವು ಪೇಮೆಂಟ್ ಮಾಡಿ ಅಂತ ನಿಮ್ಗೆ ಯಾರಿಗೂ ರಿಕ್ವೆಸ್ಟು ಕಳಿಸೋದಿಲ್ಲ. ಮತ್ತು ನಿಮ್ಗೆ ಯಾವುದೇ ರೀತಿಯ ಸ್ಕ್ಯಾನರ್ ಅಲ್ಲ ಕ್ಯೂ ಆರ್ ಕೋಡ್, ಯಾವುದೇ ರೀತಿ ಕ್ಯೂ ಆರ್ ಕೋಡ್ ಕೂಡ ನಿಮಗೆ ಕಳಿಸೋದಿಲ್ಲ. ಸೊ ಹಾಗಾಗಿ ಯಾರಾದರೂ ನಿಮ್ಗೆ ಈ ಥರ ಕಾಲ್ ಮಾಡ್ತಿದ್ದಾರೆ ಅಂತಂದರೆ ದಯವಿಟ್ಟು ಹುಷಾರಾಗಿರಿ, ಅದನ್ನು ನಮಗೆ ತಿಳಿಸಿ. ನಮ್ಮ ಕಡೆಯಿಂದ ನಿಮಗೆ ಕಾಲ್ ಬರುತ್ತೆ ಅಂತಂದರೆ ಅದು ಎರಡೇ ವಿಷಯಕ್ಕಾಗಿರುತ್ತೆ. ಒಂದು, ನಿಮ್ಮನ್ನ ಯಾವ್ದಾದ್ರು ಕೋರ್ಸಿಗೆ ಗ್ರೂಪ್ ಕೋರ್ಸ್ ತಗೊಂಡಿದ್ರೆ ಆ ಕೋರ್ಸ್ನ ಗ್ರೂಪಿಗೆ ಜಾಯಿನ್ ಮಾಡೋದಕ್ಕೆ ನಿಮಗೆ ಕಾಲ್ ಕಾಲ್ ಮಾಡ್ತಾರೆ. ಮತ್ತೊಂದು, ನೀವು ಪೇಮೆಂಟ್ ಮಾಡಿದರೆ ಕೋರ್ಸಿಗೆ ಆ ಪೇಮೆಂಟ್ ವೆರಿಫಿಕೇಶನ್ಗೋಸ್ಕರ ನಿಮಗೆ ಕಾಲ್ ಮಾಡ್ತಾರೆ. ಇಷ್ಟು ಬಿಟ್ಟು ನಿಮಗೆ ಬೇರೆ ಯಾವುದೇ ರೀತಿ ಯಾರೂ ಕೂಡ ನಿಮಗೆ ಕಾಲ್ ಮಾಡಿ ಅಂತ ಹೇಳಲ್ಲ. ಎಸ್ಪೆಷಲಿ ಬಸವರಾಜ್ ಸರ್ ಅಥವಾ ಬೇರೆ ಯಾವುದೇ ಮ್ಯಾನೇಜಿಂಗ್ ಮ್ಯಾನೇಜ್ಮೆಂಟ್ ಟೀಮಿಂದ ನಿಮಗೆ ಯಾರೂ ಕೂಡ ಕಾಲ್ ಮಾಡೋದಿಲ್ಲ ಪೇಮೆಂಟ್ ಮಾಡಿ ಅಂತ. ನಮ್ಮ ನಂಬರ್ ನೋಟ್ ಮಾಡ್ಕೊಳ್ಳಿ, nine six zero six nine eight eight nine one zero. ಮತ್ತೊಮ್ಮೆ ಹೇಳ್ತೀನಿ, nine six zero six nine eight eight nine one zero. ಮತ್ತೊಂದು eight zero double eight one three nine eight six one, eight zero double eight one three nine eight six one, nine six zero six four nine six four zero nine, nine six zero six four nine six four zero nine. ಈ ಮೂರು ನಂಬರಿಂದ ನಿಮಗೆ ವೆರಿಫಿಕೇಷನ್ಗೆ ಅಷ್ಟೇ ಕಾಲ್ ಬರುತ್ತೆ, ಬಟ್ ಯಾರೂ ಕೂಡ ನಿಮಗೆ ಪೇಮೆಂಟ್ ಮಾಡಿ ಅಂತ ಕೇಳೋದಿಲ್ಲ. ಈ ಮೂರು ನಂಬರ್ ಬಿಟ್ಟು ಬೇರೆ ನಂಬರಿಂದ ಕಾಲ್ ಬರ್ತಾ ಇದೆ ಅಂತಂದರೆ ದಯವಿಟ್ಟು ನಮಗೆ ತಿಳಿಸಿ. ಹಾಗೂ ಇನ್ನೊಂದು ನಂಬರ್ ಇದೆ, ಅದು ಬರೀ ವಾಟ್ಸಪ್ಪಲ್ಲಿ ನಿಮಗೆ ಅಪ್ಡೇಟ್ ಸಿಗುತ್ತೆ ಅಷ್ಟೇ. ಆ ನಂಬರ್ ಕೂಡ ಹೇಳ್ತೀನಿ, nine six zero six four nine six four zero five. ಈ ನಂಬರು ಬರೀ ವಾಟ್ಸಪ್ ಮಾತ್ರ ಆ್ಯಕ್ಟಿವ್ ಇರುತ್ತೆ. ಸೊ ಎಲ್ಲ Basava Acu Academy ವೀಕ್ಷಕರು ದಯವಿಟ್ಟು ಇದನ್ನು ಸೀರಿಯಸ್ ಆಗಿ ತಗೊಳ್ಳಿ ಹಾಗೂ ಯಾವುದೇ ರೀತಿ ಮೋಸ ಹೋಗಬೇಡಿ. ನೀವು ಆಲ್ರೆಡಿ ಯಾರಿಗಾದ್ರು ಪೇ ಮಾಡಿದರೆ, ಈ ರೀತಿ ಸ್ಕ್ಯಾಮ್ ನಿಮ್ಗೆ ಆಗಿದ್ರೆ ಅದಕ್ಕೆ Basava Acu Academy ಹೊಣೆ ಅಲ್ಲ, ಕ್ಷಮಿಸಬೇಕು. ಅಲರ್ ಅಲರ್ಟ್ ಆಗಿರಿ. ನಮಸ್ಕಾರ.